80ರ ದಶಕದ ಟಾಪ್ ನಟಿ ಅಂತ ಹೇಳ್ಬೋದು ಮಾಧವಿ ಅವರು. ಎಲ್ಲರಿಗೂ ಕೂಡ ಚಿರಪರಿಚಯ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸೂಪರ್ ಆಗಿ ನಟಿಸಿದ್ದಾರೆ. ರಾಜ್ಕುಮಾರ್ ಸೇರಿದಂತೆ ವಿಷ್ಣುವರ್ಧನ್ ಅವರ ಜೊತೆ, ಅಂಬರೀಷ್ ಅವರ ಜೊತೆ, ಹೀಗೆ ಸಾಕಷ್ಟು ಕಲಾವಿದರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ, ಹೀಗೆ ನಾನಾ ರೀತಿಯ ಭಾಷೆಗಳಲ್ಲೂ ಕೂಡ ನಟಿಸಿ ಫೇಮಸ್ ಆದಂಥವರು. ತಮ್ಮ ಒಂದು ಜೀವನದಲ್ಲಿ, ಕೆರಿಯರ್ನಲ್ಲಿ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈಗ ಸದ್ಯಕ್ಕೆ ಅವರು ಹೊಸ ಫೋಟೋಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅಂದ್ರೆ 30ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಮಾಧವಿ ಅವರು ಮದುವೆಯ ಬಳಿಕ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ತಾರೆ. ಹೌದು, 30 ವರ್ಷಗಳಾಯಿತು ಇವರು ಮದುವೆಯಾಗಿ. ಸುಮಾರು 25 ವರ್ಷಗಳಿಂದ ಅವರು ಕಂಪ್ಲೀಟ್ ಆಗಿ ಫಾರಿನ್ ಅಂದ್ರೆ ಅಮೆರಿಕದಲ್ಲಿ ಇರುವಂಥದ್ದು. ಇವರಿಗೆ ಮೂರು ಜನ ಮಕ್ಕಳು. ಅಲ್ಲಿಯೇ ಬೆಳೆದಿದ್ದು, ಅಲ್ಲಿಯೇ ವ್ಯಾಸಂಗವನ್ನು ಸಹ ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ Family ಅಂತ ಹೇಳ್ಬೋದು. ಪತಿ ಒಂದು ದೊಡ್ಡ ಕೆಲಸದಲ್ಲಿದ್ದಾರೆ. ಇವರು ದೊಡ್ಡ ಶ್ರೀಮಂತರು ಅಮೆರಿಕಾದಲ್ಲಿ. ಕಂಪ್ಲೀಟ್ ಆಗಿ ಚಿತ್ರರಂಗದಿಂದ ದೂರ ಉಳಿದ್ಬಿಡ್ತಾರೆ ಮದುವೆಯ ಬಳಿಕ. ಆದರೆ ಅಭಿಮಾನಿಗಳನ್ನು ಆಗಾಗ ಮಾತನಾಡಿಸ್ತಾರೆ ಮೆಸೇಜ್ಗಳ ಮೂಲಕ. ಅವರು ಪೋಸ್ಟ್ಗಳನ್ನು ಹಾಕಿದ್ರೆ ಅಭಿಮಾನಿಗಳು ತುಂಬ ಚೆನ್ನಾಗಿ ಕಾಮೆಂಟ್ಸ್ಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ಸ್ವಲ್ಪ ರೆಸ್ಪಾನ್ಸನ್ನು ಕೂಡ ಮಾಡ್ತಾರೆ. ಸೊ ಅವರು ತುಂಬಾನೇ ಕಡಿಮೆ ಇಂಡಿಯಾಗೆ ಬರೋದು, ಅಲ್ಲಿಯೇ ನೆಲೆಸಿದ್ದಾರೆ. ಕಂಪ್ಲೀಟ್ ಕೆಲಸ ಆಗಿರೋದು ಅವರೆಲ್ಲವನ್ನೂ ಕೂಡ ಫಾರಿನಲ್ಲಿ ಇದ್ಕೊಂಡು ಮಾಡ್ತಾ ಇದ್ದಾರೆ. ಆದರೆ ಭಾರತ ಹಿಂದೂ ಸಂಪ್ರದಾಯವನ್ನು ಮಾತ್ರ ಮರೆತಿಲ್ಲ. ಅಲ್ಲೂ ಕೂಡ ಸಾಂಪ್ರದಾಯಿಕವಾದಂತಹ ಎಲ್ಲ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಖುಷಿ ಖುಷಿಯಾಗಿ Family ಜೊತೆ ಜೀವನವನ್ನು ನಡೆಸ್ತಾ ಇದ್ದಾರೆ.